ಹಾಯ್ ಫ್ರೆಂಡ್, ನಮಸ್ಕಾರ ರೀ. ಎಲ್ಲರೂ ಆರಾಮದಿರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನ್ರಿ. ನಾನು ಇವಾಗ ಜೀರೋ ಕಟಿಂಗ ಮಾಡಕ್ಕಿದೇನ್ರಿ, ಅದನ್ನ ನಿಮಗೆ ತೋರಿಸ್ಬೇಕು ಅನ್ಕೊಂಡೇನ್ರಿ. ನೋಡ್ರಿ ಹೆಂಗೆ ಆಕತ್ತಿ ಹೇಳ್ರಿ, ನನಗೆ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಎಲ್ಲರೂ, ಲೈಕ್ ಕೊಡ್ರಿ, ಶೇರ್ ಮಾಡಿರಿ ಪ್ಲೀಸ್. ಇವಾಗ ನಾನು ಜೀರೋ ಕಟಿಂಗ ಮಾಡಂತ ಹೇಳಿದಾರ್ರಿ, ಜೀರೋ ಕಟಿಂಗ ಮಾಡ್ಬೇಕು ಅನ್ಕೊಂಡೇನ್ರಿ. ಹುಡುಗನು ಭಾಳ ಅಂದ್ರೆ ಭಾಳ ಕೂದ್ಲು ಬಂದಿದಾವ್ರಿ, ಅದಕ್ಕೆ ತೆಗಿಯಾಕತ್ತಿದ್ದೇನೆ ನೋಡ್ರಿ. ಹೆಂಗೆ ತೆಗಿತೇನೆ ಏನ ಜೀರೋ ಕಟಿಂಗ್ ಮಾಡಾಕತ್ತಿದ್ದೇನೆ ರೀ. ಅವ ಯಾವಾಗಲೂ ಹೆಬ್ಬುಲಿನ ಹೆಬ್ಬುಲಿ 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 ಅನ್ಕೋತ ಅಡ್ಡಾಡ್ತಾನ್ರಿ ಅವ. ಅದಕ್ಕೆ ಹೆಬ್ಬುಲಿ ಕಟಿಂಗ್ ಕಾಯಂ ಮಾಡ್ಕೋತಿದ್ರಿ. ಈ ಸರ್ತಿ ಅವ್ರ ಆಯಿ ಜೀರೋ ಕಟಿಂಗ್ ಮಾಡುವ ಅಂತ ಹೇಳಾಕತ್ತಿದ್ದಾಳ್ರಿ. ಅದಕ್ಕೆ ಜೀರೋ ಕಟಿಂಗ್ ಮಾಡ್ಬೇಕು ಅನ್ಕೊಂಡೇನ್ರಿ. ಭಾಳ ಅಂದ್ರೆ ಭಾಳ ಕೂದ್ಲು ಬಂದಿದ್ದು, ಆ ಮಿಷನ್ದಾಗೂ ಸಿಗ್ಲಾಗಿದ್ದು ರೀ ಅವ. ಅದಕ್ಕೆ ಕತ್ರಿಲೇ ಕಟ್ ಮಾಡ್ಕೊಳಕತ್ತಿದ್ದೇನೆ ನೋಡ್ರಿ. ನಾನು ಹೆಂಗೆ ಮಾಡ್ತೇನೆ ನೀವು ನನಗೆ ಹೇಳ್ರಿ. ಎಲ್ಲರೂ ಆರಾಮದಿರಲ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನ್ರಿ ನಾನು. ನೋಡ್ರಿ ನಾ ಹೆಂಗೆ ಮಾಡಾಕತ್ತಿದ್ದೇನೆ ರೀ ಜೀರೋ ಕಟ್ಟಿಂಗ ನೋಡ್ರಿ, ತೋರಿಸ್ತೇನೆ ರೀ ನಿಮ್ಗೆ. ಮತ್ತು ಇವಾಗಂತಿ ಎಲ್ಲರೂ ಕೋಲ್ಡ್ ಒಂದು ಜಾಸ್ತಿ ಆಗೈತ್ರಿ ನೋಡ್ರಿ. ಅವಂಗ ಪೂರ್ತಿ ಜೀರೋ ಕಟಿಂಗ ಅನ್ನಾನ ರೀ ಅವ. ಯಾವಾಗಲೂ ಹ್ಯಾಬುಲೇನ ಮಾಡ್ಕೊತಿದ್ದಲ್ರಿ ಅವ. ಈಗ ಅವ್ರ ಆಯಿ ಜೀರೋ ಕಟಿಂಗ್ ಮಾಡನಕತ್ತಾಳ್ರಿ. ಜೀರೋ ಕಟಿಂಗನ ನಾವು ನಗಾಕತ್ತಿದಾನ್ರಿ ಅವ. ಸಾಲ್ಯಾಗ ಎಲ್ಲರೂ ನನ್ನ ನೋಡಿ ನಗ್ತಾರು ನಗ್ತಾರು ಅನ್ನಕತ್ತಿದ್ರಿ ಅವ. ಆದರೂ ಅವಂಗ ಅವ್ರ ಆಯಿ ಇದ್ದಕ್ರಿ ಬೇಡ ಅವಂಗ ಜೀರೋ ಕಟಿಂಗ ಮಾಡಂತ ಹೇಳಕತ್ತಾಳ್ರಿ. ಅದಕ್ಕೆ ಜೀರೋ ಕಟಿಂಗ ಮಾಡಾಕತ್ತಿದ್ದೇನೆ ನೋಡ್ರಿ. ಯಾರೋ ಒಬ್ರು ಕಾಮೆಂಟ್ ಹಾಕಿದ್ದರ್ರಿ ನನಗೆ, ಎಲ್ಲ ಗುಂಡು ಹೊಡೆಸಿದ್ದ ತೋರ್ಸು, ಗುಂಡು ಹೊಡೆದು ಬಿಡವ ಅಂತ ಹೇಳಿ ಕಮೆಂಟ್ ಹಾಕಿದಾರ್ರಿ ಯಾರೋ ನನಗೆ ರೀ. ಯಾರಂತ ಗೊತ್ತಿಲ್ಲರಿ. ಅದಕ್ಕೆ ಗುಂಡು ಹೊಡೆಯೋದನ್ನ ತೋರ್ಸಾಕತ್ತಿದ್ದೇನೆ ನೋಡ್ರಿ. ಜೀರೋ ಕಟಿಂಗ್ ಮಾಡಿ ತೋರ್ಸಾಕತ್ತಿದ್ದೇನೆ ರೀ. ಪೂರ್ತಿ ಗುಂಡು ಹೊಡ್ಯಾತಿಲ್ರಿ, ಜೀರೋ ಕಟಿಂಗ್ ಮಾಡಿ ತೋರ್ಸಾಕತ್ತಿದ್ದೇನೆ ರೀ. ನೋಡ್ರಿ, ಏನು ಮೇಡಮ್ ಅದಾಳೋ ಸರ್ ಅದಾಳೋ ಗೊತ್ತಿಲ್ಲರಿ ನನಗೆ. ನೋಡಿ ಹೇಳ್ರಿ ನನಗೆ, ಲೈಕ್ ಕೊಡ್ರಿ. ಮತ್ತು ನೋಡ್ರಿ ಇಲ್ಲಿ ಎಲ್ಲಾನು ಜೀರೋ ಇಟ್ಕೊಂಡ ಕೂದಲುಗಳ್ನ ತೆಗ್ಯಾಕತ್ತಿದ್ದೇನೆ ರೀ. ಜೀರೋ ಕಟಿಂಗ್ ಮಾಡಾಕತ್ತಿದ್ದೇನೆ ರೀ. ಪೂರ್ತಿ ಗುಂಡೇನು ಹೊಡೆದಿಲ್ಲ ನಾನು. ಇವಾಗ ಜೀರೋ ಕಟಿಂಗನ ಅದು ಅದೇ ಥರನ ಕಾಣಿಸ್ತಲ್ರಿ ನೋಡ್ರಿ.
ಅಂತ ಅವರು ಕೂತಿದ್ದರ್ರಿ. ನಮ್ಮ ಅತ್ತೆಯವರ, ನಮ್ಮ ಅತ್ತೆಯ ವೈನಿ ಆಗ್ಬೇಕ್ರಿ ಆಕ್ಯು. ಅವ್ರ ಎಲ್ಲರೂ ಕೂತ ಮಾತಾಡಕತ್ತಿದ್ರಿ. ನನ್ನ ಕೆಲಸನ ನಾನು ಮಾಡಾಕತ್ತಿದ್ದೇನೆ ರೀ. ಅವರು ಮಧ್ಯಾಹ್ನ ಗಡ್ಸ್ಯಾಗ ಬಂದೇರಿ. ಇನ್ನೂ ನನ್ನ ಕೆಲಸನೂ ಆಗಿರ್ಕಿಲ್ಲ. ಆದ್ರೆ ಮಾಡಿ ಕಳಿಸುವ, ಸಾಲಿಗೆ ಹೋಗೋರ್ದಾರು, ನಾಳೆ ಸೋಮವಾರ ಐತಿ, ಮಾಡಿ ಕಳಿಸುವ ಅನ್ನಕತ್ತಾಳ್ರಿ. ಅದಕ್ಕಾಗಿ ನಾನು ಕಟಿಂಗ್ ಮಾಡಾಕತ್ತ ತಯಾರು ಮಾಡ್ಕೊಂಡ್ರಿ. ನಂದು ಏನು ಕೆಲಸ ಏನು ಮಾಡೋದೈತಿ ಕರೆ ರೀ, ಅದನ್ನು ಮುಗಿಸ್ಕೊಂಡು ಮಾಡ್ಬೇಕು ಅನ್ಕೊಂಡೇನಿ ರೀ. ಅದಕ್ಕೆ ಇವಂದು ಕಟಿಂಗ ಹೆಂಗೆ ಆತತ ಹೇಳ್ರಿ ನನಗೆ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಜೀರೋ ಕಟಿಂಗ್ ಮಾಡತ್ತಿದ್ದೇನೆ ರೀ. ಹೆಂಗೆ ಮಾಡತ್ತೀನಿ ನೋಡಿರಿ, ಹೇಳ್ರಿ ನನಗೆ. ಸಲ ಬೈತಾರೆ ಬೈತಾರೆ ಅನ್ಕೊಂಡ ಅವ ಮುಖ ಒಂಥರಾನ ಮಾಡ್ಕೊಂಡು ಕೂತಿದ್ರೆ ಅವ ಹುಡುಗ. ಸಾಲ್ಯಾಗ ಬೈದಂದ್ರೆ ಹಿಂಗೆ ಅಂದ್ರೆ ಹುಡುಗರೆಲ್ಲ ಟಕಲ್ಯಾ ತಕಲ್ಯಾ ಟಕಲ್ಯಾ ಅಂತಾರತ್ರಿ ಸಾಲ್ಯಾಗ. ಅದಕ್ಕೆ ರೀ ಮತ್ತು ಹಿಂಗೆ ಗುಂಡು ಹೊಡ್ಸ್ಕೊಂಡು ಹೋದ್ರೆ ಏನು ಸ್ಕೂಲ್ನ್ಯಾಗ ಬೈಯೋದಿಲ್ಲ ಖರೆ ರೀ. ಬರೋಬ್ಬರ ಐತೆ ಅತ್ತಾರ್ರಿ ಟೀಚರ್ಗಳು ಸರ್ಗಳು. ಆದ್ರೆ ಈ ಹುಡುಗರು ಇರ್ತಾವಲ್ರಿ, ಟಕಳ್ಯಾ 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 ಅಂತಾರಂತ ಅನ್ನಕತ್ತಿದ್ರಿ ಅವ. ಏನು ಟಕಳ್ಯಾ ಅನ್ನೋದಲ್ಪ, ಇದೊಂದು ಸರಿಗೆ ನೀನು ಜೀರೋ ಕಟ್ಟಿಂಗ ಮಾಡ್ಕೊ ಅಂಥೇಳಿ ಅವ್ರ ಆಯಿ ಅನ್ನಕತ್ತಾಳ್ರಿ. ಪೂರ್ತಿ ಕೂದಲಾನ ತಕೊ ನೀನು, ತಲೆ ಒಳಗೆ ಹೊಟ್ಟಾಗೈತಿ, ಸೀರ ಅದಾವು, ಏನಾಗಿದಾವು ಅಂತ ಹೇಳ್ರಿ. ಅವ್ರ ಆಯಿ ಅವನ ಮಾತ ಕೇಳಲಿಲ್ಲ ರೀ, ಮಾಡಕ್ಕೆ ಹಚ್ಚೇ ಬಿಟ್ಟಳ್ರಿ. ಅದಕ್ಕೆ ನಾನು ಮಾಡೇ ಬಿಟ್ಟಿನಿ ನೋಡ್ರಿ. ಹಿಂಗೆ ಹೆಂಗೆ ಕಾಣ್ತಾನೋ ಹುಡುಗ ನನಗೆ ಹೇಳ್ರಿ. ನೋಡ್ರಿ, ಸಾಲ್ಯಾಗ ಕೂದಲ ತೆಗಿಸಿರೂ ಬೈತಾರು, ಕೂದಲ ತೆಗಸ್ದಕ್ಕೂ ಬೈತಾರ್ರಿ. ಹಿಂಗೆ ಮಾಡ್ಕೊಂಡು ಹೋದ್ರೆ ಏನು ಟೆನ್ಷನ ಇಲ್ರಿ ಅವ. ಆದ್ರೆ ಹುಡುಗರೆಲ್ಲ ಟಕಳ ಟಕಳ ಅಂದ್ರೆ ಇವ್ರಿಗೆ ಇನ್ಸಟ್ ಆಕ್ಕಾವಂತ್ರಿ ಇವರಿಗೆ, ಹುಡುಗರಿಗೆ. ನೋಡ್ರಿ, ಅಷ್ಟ ಜೀರೋ ಕಟಿಂಗ್ ಮಾಡಿ ಬಿಟ್ಟಿನಿ ರೀ. ಅವಾಗ ಕೂತ ಮಾಡಿಸ್ಕೊಂಡ್ರಿ. ಮಾಡಿಸ್ಕೊಂಡು ಏನು ಅವ್ರ ಊರಿಗೆ ಹೋಗ ಅಂತ ಅಲ್ಲಿ ಅವ್ರ ಊರಾಗ ಸಾಲಿಗೆ ಹೋಗವ್ರಿ ಅವ. ಇಲ್ಲಿ ಮಾಡ್ಕೊಂಡು ಮಾಡಿ ಕಳಿಸ್ಬೇಕಂತ ಬಂದೇನವ ಅಂಥೇಳಿ ಅವ್ರ ಆಯಿ ಹೇಳಾಕತ್ತಿದ್ದಳ್ರಿ. ಹೇಳೋಣ ನಾನು ಮಾಡೀನಿ ರೀ ಜೀರೋ ಕಟ್ಟಿಂಗ. ನೋಡಿರಿ, ಇನ್ನು ನಾನು ನಾಳೆ ರೀ ಹೇರ್ ಕಟ್ ಮಾಡೋದು ಯಾವ್ದಾದ್ರು ಬಂದ್ರೆ ತೋರಿಸ್ತೇನೆ ರೀ ನಿಮಗೆ. ನಾಳೆ ನೋಡ್ತೇನೆ ರೀ. ನಾನು ಇವಾಗ ನಮ್ಮ ಊರಿಗೆ ಬಂದೇನಲ್ರಿ, ನಮ್ಮ ಊರಿಗೆ ಬಂದೇನಿ. ಅಲ್ಲಿ ನಮ್ಮ ಊರಾಗ ಅಲ್ಲಿ ಬೇರೆ ಊರಲ್ರಿ, ನನ್ನ ಗಂಡನ ಮನ್ಯಾಗ ಮಾಡ್ತೇನೆ ರೀ. ಇಲ್ಲಿ ತವ್ರ ಮನೆಗೆ ಜಾತ್ರೆಗೆ ಬಂದಿದ್ದೇನೆ. ನೋಡ್ಬೇಕ್ರಿ, ಯಾವ್ದಾರ ಇಲ್ಲಿ ಮಾಡೋದು ಬತ್ತಂದ್ರೆ ನಿಮ್ಗೆ ತೋರಿಸ್ತೇನೆ ರೀ. ನೋಡಿ ನನಗೆ ಏನು ಅನ್ನೋದು ಹೇಳಕ್ರೆ. ಹೇರ ಲಾಂಗ್ ಹೇರ್ ಇದ್ದವ್ರು ಏನಾರ ಕಟಿಂಗ್ ಅಂತೂ ಮಾಡಂದ್ರೆ ತೋರಿಸ್ತೇನೆ ರೀ ನಿಮ್ಗೆ. ಹೈಬ್ರೋ ತೋರಿಸ್ತೇನೆ ರೀ. ಇವಾಗ ನೋಡ್ರಿ ಇಲ್ಲಿ ಇವನ್ ಕಟಿಂಗ ಹಿಂಗೆ ಆಗಾಕತೈತ್ರಿ. ಏನಾಗತೈತಿ ಹೇಳ್ರಿ ನನಗೆ. ಅವಂಗಪ್ಪ ಕೂತ್ ಬಿಟ್ಟಿದ್ರಿ ಅವ. ಅವ್ ಬೇಜಾರಾಗಿದ್ರಿ. ಅವನು ಉದ್ದ ಉದ್ದ ಕೂದಲಿದ್ವು ಅಲ್ರಿ, ಅವ್ನು ಉದ್ದ ಉದ್ದ ಕೂದಲ ಎಲ್ಲ ಹಬೂಲಿ ಕಟಿಂಗ್ ಎಲ್ಲ ಹೋಗಿ ಹಿಂಗೆ ಮಾಡಿದೆ ಅಂತ ಹೇಳಿ ಅವ್ನು ಬೇಜಾರಾಗಿದ್ರ ಅವ. ಆದ್ರೆ ಅವ್ರ ಆಯಿ ಕೇಳಲಿಲ್ಲ ರೀ. ಆಕೆ ಏಹೇ ಬೇಡವ, ಅವನ ಮಾತು ಏನು ಕೇಳ್ತಿ ಅಂತ ಹೇಳ್ರಿ ಅದನ್ನು ಮಾಡಕ್ಕೆ ಹಚ್ಚಳ ನೋಡ್ರಿ. ಹಿಂಗೆ ಮಾಡೀನಿ ನೋಡ್ರಿ. ಹಿಂಗಾಗೈತೆ ನೋಡ್ರಿ ಕಟಿಂಗ. ಮತ್ತು ನಾ ಇವಾಗ ಏನು ರೀ, ನಾವು ಹೊಲಕ್ಕತ್ತು ಹೋಗೋದಿಲ್ಲ ರೀ, ಇನ್ನು ಮನ್ಯಾಗ ಇರ್ತೇವೆ ರೀ. ಇನ್ನು ಹೊಲಕ್ಕತ್ತು ಎಲ್ಲ ಹತ್ತಿ ಬಿಡಿಸೋದತ್ತು ಎಲ್ಲ ಮುಗೀತ್ರಿ ನಮ್ಮದು. ಇನ್ನು ಮನ್ಯಾಗ ಇರೋದ್ರಿ ನಾವು. ಇನ್ನು ಕಾಯಿಪಲ್ಲೆ ಅಂತೂ ಮಾಡಿದ್ರೆ ನಾನಂತಿ ಜಾಸ್ತಿನ ಹೊಲಕ್ಕೆ ಹೋಗೋದಿಲ್ಲ ರೀ. ಕಾಯಿಪಲ್ಲೆ ಅಂತೂ ಮಾಡಿದ್ರೆ ನೋಡ್ಬೇಕು ರೀ, ಹೋಗ್ಬೇಕು ರೀ. ಇವಾಗ ನಮ್ಮ ಯಜಮಾನ್ರ ಬೆಣಸು ಹಾಕಿದಾರೆ ರೀ, ಹಸ್ರು ಬೆಣಸು, ಬಳ್ಳಿ ಬೆಣಸು ಅಂತ ಹಾಕಿದಾರೆ ರೀ. ಆ ಬಳ್ಳಿ ಬೆಣಸು ಇನ್ನೂ ಅದು ಚಳಿ ಭಾಳ ಆಗತೈತಲ್ರಿ, ಮಂಜು ಭಾಳ ಬೀಳಾತೈತ್ರಲ್ಲ, ಅದಕ್ಕೋಸ್ಕರ ಹೂವೆಲ್ಲ ಉದುರಿ ಹೊಂಟೈತ್ರಿ. ಅದು ಒಳ್ಳೊಳ್ಳೆ ಒಳ್ಳೊಳ್ಳೆ ಹೂವು ಒಂದು ಉದುರಿ ಹೊಂಟೈತ್ರಿ ಹೊಲ್ದಾಗಿಂದ. ಅದನ್ನು ಒಂದಿಟ್ಟು ನೋಡ್ಕೋಬೇಕ್ರಿ. ಅದು ಇನ್ನು ಥಂಡಿ ಜಾಸ್ತಿ ಬಿಡಾಕೈತಂದ್ರೆ ಹೂವು ನಿಂದ್ರಂಗಿಲ್ಲ ರೀ. ಥಂಡಿ ಒಂದು ಸ್ವಲ್ಪ ಕಡಿಮೆ ಆದ್ರೆ ಮಾತ್ರ ಹೂವು ನಿಲ್ತಾವಲ್ರಿ. ನಾವು ಅವನ್ನ ಹರಿಯಾಕ ಹೋಗ್ಬೇಕ, ನಾವು ಹೊಲಕ್ಕೆ ನೋಡ್ಬೇಕ್ರಿ. ಹೊಲಕ್ಕೆ ಹೋದ್ರೆ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೇನೆ ರೀ ನಾನು ಇದನ್ನು. ಈಗ ನಿಮ್ಗೆ ಇದನ್ನು ಮಾಡಿ ತೋರಿಸ್ತೇನೆ ರೀ. ನಾಳೆ ಕಟ್ಟಿಂಗ್ ಅಂತೂ ಬಂದು ಅಂದ್ರೆ ಹೇರ್ ಪೂರ್ ಕಟ್ಟಿಂಗ್ ರೀ ಹೆಣ್ಮಕ್ಳಿಗೆ ಬಂತಂದ್ರೆ ತೋರಿಸ್ತೇನೆ ರೀ ನಿಮ್ಗೆ. ಇವಾಗ ಇವಂದ ಹೆಂಗಾತತ್ತ ನನಗೆ ಹೇಳ್ರಿ. ಮನುಷ್ಯ ರೀ ಮನೆಯೊಳಗೆ ಖಾಲಿ ಇರಬಾರ್ದ್ರಿ, ಏನಾದರೂ ಒಂದು ಕೆಲಸ ಮಾಡ್ಕೋತ ಇರ್ಬೇಕ್ರಿ. ಮನುಷ್ಯರ ಖಾಲಿ ಅಂತ ಇರಬಾರ್ದ್ರಿ. ಒಟ್ಟು ಏನಾದರೂ ಮಾಡ್ಕೊತ ಇದ್ರೆ ಯಾವುದು ಟೆನ್ಷನ್ ಏನು ಬರೋದಿಲ್ಲ ರೀ. ನಾವು ಏನಾರ ಟೆನ್ಷನ್ ತೊಗೊಂಡ್ರೂ ನಮ್ಮ ಕೆಲಸ ಮಾಡಾಕತ್ರ ಅದ್ರ ಒಳಗೆ ಟೈಮ್ ಪಾಸ್ ಆಗಿಬಿಡ್ತೈತ್ರಿ. ಯಾವ ಟೆನ್ಷನ್ ತಲೆಗೆ ಬರೋದಿಲ್ಲ ರೀ. ಯಾವುದನ್ನಾದರೂ ಕಲ್ಕೋಬೇಕ್ರಿ, ಮಾಡ್ಬೇಕ್ರಿ. ಯಾವುದನ್ನು ಖಾಲಿ ಅಂತ ಇರಬಾರ್ದ್ರಿ ಮನುಷ್ಯ ರೀ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮಾಡ್ಕೋತ ಇರ್ಬೇಕ್ರಿ. ಯಾವುದಾದ್ರೂ ಕೈ ಒಳಗೆ ಉದ್ಯೋಗ ಇತ್ತಂದ್ರೆ ನಾವು ಕಲ್ತಿದ್ದು ಯಾವಾಗೂ ವ್ಯರ್ಥ ಆಗೋದಿಲ್ಲ ರೀ. ಅದು ನಮ್ಗೆ ಚಲೋನ ಆಗ್ತೈತ್ರಿ. ಅದನ್ನೆಲ್ಲ ನಾವು ಅನ್ವರ್ಸ್ಕೊಂಡು ಹೋಗ್ಬೇಕ್ರಿ, ಮಾಡ್ಕೋಬೇಕ್ರಿ. ಅಷ್ಟೆ ಮಾಡ್ಕೊಂಡಂದ್ರೆ ನಮ್ಗೆ ಚಲೋ ಆಗ್ತೈತ್ರಿ. ಯಾವುದನ್ನು ಕಷ್ಟ ಅನ್ಕೋಬಾರ್ದ್ರಿ.
ಯಾವುದನ್ನು ಕಷ್ಟ ಅನ್ಕೊಳ್ಳೋಂಗಿಲ್ಲ ರೀ. ಕಲಿದು ಕಷ್ಟ ಅನ್ಕೋಬಾರ್ದು ರೀ. ಕಲಿಬೇಕ್ರಿ, ಮಾಡ್ಬೇಕ್ರಿ ಉದ್ಯೋಗಗಳ್ನ. ಯಾವುದಾದ್ರೂ ಒಂದು ಉದ್ಯೋಗ ಮಾಡ್ಕೊಂಡು ಅಂದ್ರೆ ನಮ್ಗೆ ಹೆಲ್ಪ್ ಆಕತ್ರಿ. ಮನೆ ಒಳಗೆ ಯಾವುದಕ್ಕಾದ್ರೂ ಹೆಲ್ಪ್ ಆಕತ್ರಿ. ಅದಕ್ಕೆ ನಿಮ್ಗೆ ಹೇಳತ್ತೇನೆ ರೀ. ನಾನು ಕಲ್ತಿದ್ದನ್ನ ನಿಮ್ಗೆ ಒಟ್ಟು ತೋರಿಸ್ಬೇಕಂತ ತೋರ್ಸಕತ್ತೇನೆ ನೋಡ್ರಿ ಅಷ್ಟೇ ರೀ. ಒಂದಂತಿ ಪೂರ್ತಿ ಕಟ್ಟಿಂಗ್ ಅಂತ ಆತ್ರಿ. ಇವಾಗ ನೋಡ್ರಿ ಹೆಂಗಾಗೈತ್ರಿ ಹೇಳ್ರಿ ನನಗೆ ಹುಡುಗಗ.